ಎಸ್ ಎಸ್ ಎಲ್ ಸಿ ವಾರ್ಷಿಕ ಪರೀಕ್ಷಾ ತಯಾರಿಸುತ್ತಿರುವಂಥ ಎಲ್ಲ ಹತ್ತನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. Thought for the day: I fear not the man who has practised ten thousand kick once, but I fear the man who has practised one kick ten thousand times. Bruce Lee ಅವರು ಹೇಳಿದಂಥ ಮಾತು ಎಷ್ಟು ಅದ್ಭುತ ಐತೆ ಅಂದ್ರೆ ಆ, ನಮ್ಮ ಗಣಿತಕ್ಕೆ ಭಾಳಷ್ಟು ಅಪ್ಲೈ ಆಕತಿ. ನಾನು ಎಂಥ ವ್ಯಕ್ತಿಗೆ ಹೆದರೋದಿಲ್ಲ ಅಂದ್ರೆ ಹತ್ತು ಸಾವಿರ ಕಿಕ್ಗಳನ್ನು ಒಂದೇ ಸಾರಿಗೆ ಯಾರು ಪ್ರಾಕ್ಟೀಸ್ ಮಾಡ್ತಾರಲ್ಲ ಅಂಥವ್ರಿಗೆ ಹೆದರೋದಿಲ್ಲ ನಾನು. ಒಂದೇ ಕಿಕ್ಕನ್ನು ಒಂದೇ ಕಿಕ್ಕನ್ನು ಹತ್ತು ಸಾವಿರ ಬಾರಿ ಯಾರು ಪ್ರಾಕ್ಟೀಸ್ ಮಾಡ್ತಾರೋ ಅಂಥವ್ರಿಗೆ ನಾನು ಹೆದರ್ತೇನೆ ಅಂತ ಹೇಳ್ತಾರೆ. ಅಂದ್ರೆ ಪ್ರಾಕ್ಟೀಸಿನ ಮಹತ್ವ ಏನನ್ನೋದನ್ನ ಅವರು ಒತ್ತಿ ಹೇಳ್ತಾರೆ. ಹಾಗಾಗಿ ಗಣಿತ ಅಂದ್ರೆ ಪ್ರಾಕ್ಟೀಸ್ ಮಾಡೋದು. ನೀವು ಹೆಚ್ಚು ಡ್ರಿಲ್ ಮಾಡಿದಷ್ಟು, ಹೆಚ್ಚು ಪ್ರಾಕ್ಟೀಸ್ ಮಾಡಿದಷ್ಟು, ಹೆಚ್ಚು ಅಭ್ಯಾಸ ಮಾಡಿದಷ್ಟು ಗಣಿತ ಜಾಸ್ತಿ ತಿಳಿತದೆ ಅಂತ ಹೇಳ್ತಾ ಇವತ್ತಿನ ತರಗತಿನ ಪ್ರಾರಂಭ ಮಾಡ್ತಾ ಇದ್ವಿ. ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಗಳ ಬಗ್ಗೆ ನಿನ್ನೆ ತಿಳ್ಕೊಂಡಿದ್ವಿ. ಇವತ್ತು ನಾವು ಅಭ್ಯಾಸ ತ್ರೀ ಪಾಯಿಂಟ್ ಒನ್ನಲ್ಲಿರೋ ಸಮಸ್ಯೆಗಳನ್ನ ಬಿಡಿಸೋಣ. ತ್ರೀ ಪಾಯಿಂಟ್ ಒನ್, ಈ ಕೆಳಗೆ ನೀಡಿರುವ ಸಮಸ್ಯೆಗಳಿಗೆ ರೇಖಾತ್ಮಕ ಸಮೀಕರಣಗಳ ಜೋಡಿಗಳನ್ನು ರಚಿಸಿರಿ ಮತ್ತು ನಕ್ಷಾಕ್ರಮದಿಂದ ಅವುಗಳಿಗೆ ಪರಿಹಾರ ಕಂಡುಹಿಡಿಯಿರಿ. ಫಸ್ಟ್ ಒಂದು ಸಂದರ್ಭ ಕೊಟ್ಟಿದಾರ. ಈ ಸಂದರ್ಭವನ್ನ ನಾವು ಫಸ್ಟ್ ರೇಖಾತ್ಮಕ ಸಮೀಕರಣಗಳ ಜೋಡಿಗಳ ರೂಪಕ್ಕೆ ಬರೆದು ತದನಂತರ ಅವಕ್ಕೆ ಏನ್ ಮಾಡ್ಬೇಕಂದ್ರೆ ನಕ್ಷಾ ವಿಧಾನದಿಂದ ಕಂಡುಹಿಡಿಬೇಕು ನಾವು. ಅಂದ್ರೆ ಎರಡು ಚರಾಕ್ಷರ ರೇಖಾತ್ಮಕ ಸಮೀಕರಣ ಜೋಡಿಗಳನ್ನು ಬಿಡಿಸೋದಕ್ಕೆ ರೇಖಾಗಣಿತೀಯ ವಿಧಾನಗಳು ಮತ್ತು ಬೀಜಗಣಿತೀಯ ವಿಧಾನಗಳು. ನಾವು ಫಸ್ಟ್ ರೇಖಾಗಣಿತೀಯ ವಿಧಾನ ಜಾಮೆಟ್ರಿಕಲ್ ಮೆಥಡ್ಸ್ ಅನ್ನು ಅಪ್ಲೈ ಮಾಡೋಣ. ಫಸ್ಟ್ ಆ ಸಿಚುವೇಶನ್ ಏನೈತೆ ಅನ್ನೋದು ನೋಡೋಣ. ಫಸ್ಟ್ ಪ್ರಾಬ್ಲಮ್, ಹತ್ತನೇ ತರಗತಿಯ ಹತ್ತು ವಿದ್ಯಾರ್ಥಿಗಳು ಗಣಿತ ರಸಪ್ರಶ್ನೆಯಲ್ಲಿ ಭಾಗವಹಿಸಿದರು. ಹುಡುಗರ ಸಂಖ್ಯೆಗಿಂತ ಹುಡುಗಿಯರ ಸಂಖ್ಯೆಯು ನಾಲ್ಕು ಹೆಚ್ಚಾಗಿದ್ದರೆ ರಸಪ್ರಶ್ನೆಯಲ್ಲಿ ಭಾಗವಹಿಸಿದ ಹುಡುಗರ ಮತ್ತು ಹುಡುಗಿಯರ ಸಂಖ್ಯೆಯನ್ನು ಕಂಡುಹಿಡಿಯಿರಿ. ಎಷ್ಟು ಸಿಂಪಲ್ ಐತೆ ನೋಡಿ. ಹತ್ತನೇ ಕ್ಲಾಸ್ನಲ್ಲಿ ಹತ್ತು ಹುಡುಗರು ಅದಾರ. ಹುಡುಗರು ಅದಾರ, ಅದ್ರಾಗ ಹುಡುಗಿಯರು ಅದಾರ. ಹುಡುಗರು ಮತ್ತು ಹುಡುಗಿಯರ ಸಂಖ್ಯೆ ಸೇರಿ ಟೋಟಲ್ ಹತ್ತಾಗೈತಿ. ನಾವು ಎಷ್ಟು ನೋಡ್ರಿ, ಇಲ್ಲಿ ಎರಡು ಅನ್ನೋನ್ ಥಿಂಗ್ಸ್ ಅದಾವ. ಇಲ್ಲಿ ಎರಡು ಗೊತ್ತಿಲ್ಲದ ಅಂಶಗಳದಾವ. ಒಂದು ಎಕ್ಸ್ ಅಂತ ತಗೋಬೇಕು, ಒಂದು ವಾಯ್ ಅಂತ ತಗೋಬೇಕು. ಹುಡುಗರ ಸಂಖ್ಯೆ ಎಕ್ಸ್, ಹುಡುಗಿಯರ ಸಂಖ್ಯೆ ವಾಯ್ ಆಗಿಲ್ಲ ಅಂತ ತಗೊಂಡು ಎರಡು ಕೂಡಿಸಿದ್ರೆ ಹತ್ತಾಗುತ್ತೆ. X plus Y equal ten. ಒಂದು ಸಮೀಕರಣ ರೆಡಿ ಆಯ್ತು. ನೆಕ್ಸ್ಟ್ ಇನ್ನೊಂದು ಹೇಳಿಕೆ ಕೊಟ್ಟಿದ್ದಾರೆ ಅವರು, ಹುಡುಗಿಯರ ಸಂಖ್ಯೆಯು ಹುಡುಗರ ಸಂಖ್ಯೆಗಿಂತ ಹುಡುಗಿಯರ ಸಂಖ್ಯೆಯು ನಾಲ್ಕು ಹೆಚ್ಚಾಗಿದ್ದರೆ ರಸಪ್ರಶ್ನೆಯಲ್ಲಿ ಭಾಗವಹಿಸಿದ ಹುಡುಗರ ಸಂಖ್ಯೆ ಎಷ್ಟು? ಫಸ್ಟ್ ನಾವೇನ್ ಮಾಡೋಣ, ಹುಡುಗರ ಸಂಖ್ಯೆ ಎಕ್ಸ್ ಆಗಿರಲಿ, ಹುಡುಗರ ಸಂಖ್ಯೆ ಎಕ್ಸ್ ಆಗಿರ್ಲಿ, ಹುಡುಗಿಯರ ಸಂಖ್ಯೆ ವಾಯ್ ಆಗಿರ್ಲಿ. ಈ ದತ್ತ ಹೇಳಿಕೆ ಪ್ರಕಾರ ಎರಡು ಸಮೀಕರಣ ಹೆಂಗ್ ಬರೀಬಹುದು? ಆ, ಎರಡು ಸೇರಿ ಟೋಟಲ್ ಹತ್ತು ಜನ ಅದಾರ ಅಂತ ಹೇಳಿದಾರೆ. ಹಾಗಾಗಿ ಹುಡುಗರ ಸಂಖ್ಯೆ ಮತ್ತು ಹುಡುಗಿಯರ ಸಂಖ್ಯೆ ಎರಡು ಕೂಡಿಸಿದ್ರೆ ಎಷ್ಟು ಆಗ್ಬೇಕು? ಹತ್ತು ಆಗ್ಬೇಕು. ಇದು ಸಮೀಕರಣ ಒಂದು. ಇನ್ನೊಂದು ಸಮೀಕರಣ ಹೆಂಗ್ ಬರೆಯೋದು? ಆ, ಹುಡುಗರ ಸಂಖ್ಯೆಗಿಂತ ಹುಡುಗಿಯರ ಸಂಖ್ಯೆ ನಾಲ್ಕು ಹೆಚ್ಚಾಗಿದೆ. ಹೆಚ್ಚಾಗಿದೆ ಅಂದ್ರೆ ಕೂಡಿಸ್ಬೇಕು, ಕಡಿಮೆ ಇದೆ ಅಂದ್ರೆ ಕಳಿಬೇಕು, ರಷ್ಟು ಅಂದ್ರೆ ಗುಣಿಸ್ಬೇಕು. ಈ ಪಾರಿಭಾಷಿಕ ಪದಗಳ ಅರ್ಥ ಗೊತ್ತಿರ್ಬೇಕು. ಇಲ್ಲಿ ಹೆಚ್ಚಾಗಿದೆ ಅಂತ ಹೇಳಿದಾರ. ಹಾಗಾಗಿ ನೋಡ್ರಿ ಹೆಂಗ್ ಬರೀತೀವಿ ಎರಡನೇ ಸಮೀಕರಣ. ಹುಡುಗಿಯರ ಸಂಖ್ಯೆಯು ಅಂದ್ರೆ ವಾಯ್, ಇದು ಹುಡುಗರ ಸಂಖ್ಯೆ ಏನೈತಲ್ಲ ಎಕ್ಸ್, ಹುಡುಗರ ಸಂಖ್ಯೆ ಅಂದ್ರೆ ಎಕ್ಸ್, ಹುಡುಗಿಯರ ಸಂಖ್ಯೆಯು ಹುಡುಗರ ಸಂಖ್ಯೆಗಿಂತ ನಾಲ್ಕು ಹೆಚ್ಚಾಗಿದೆ, ಪ್ಲಸ್ ಫೋರ್.
ಸಿಂಪಲ್ ನೋಡ್ರಿ, ಎರಡನೇ ಸಮೀಕರಣ ಬರೆದ್ವಿ ನಾವು. ಇದು ನೀವು ಆ, ಆದರ್ಶ ರೂಪದಾಗ ಬರಿಬೋದು. ಸಾಮಾನ್ಯ ರೂಪ ಅಂದ್ರೆ ಏನು? ಎಕ್ಸ್ ಮತ್ತು ವೈ ಈ ಕಡೆ ತಗೊಂಡು ಸ್ಥಿರಾಂಕನ ಈ ಕಡೆ ತಗೊಂಡು A one x plus B one y plus C one is equal zero ಆ ಥರನೂ ಬರಿಬೋದು. ಅಥವಾ ಸದ್ಯಕ್ಕೆ ಇದು ಎರಡನೇ ಸಮೀಕರಣ ಅಂತ ತಗೊಳ್ಳೋಣ. ಈಗ ಕೊಟ್ಟಿರೋ ಎರಡು ರೇಖಾತ್ಮಕ ಸಮೀಕರಣ ಜೋಡಿಗಳನ್ನ ನಾವು ನಕ್ಷಾ ವಿಧಾನದಿಂದ ಕಂಡುಹಿಡಿಬೇಕಾದ್ರೆ ಫಸ್ಟ್ ಕೊಟ್ಟಿರುವ ಎರಡು ರೇಖಾತ್ಮಕ ಸಮೀಕರಣಗಳನ್ನ ವೈ ಬೆಲೆ ಕಂಡುಹಿಡಿಯೋ ರೂಪದಾಗ ಬರ್ಕೊಳ್ಳೋದು, ಇನ್ ಟರ್ಮ್ಸ್ ಆಫ್ ವೈ. ಒಂದನೇ ಸಮೀಕರಣ ನೋಡಲಿ, y is equal to ten ಬಲಭಾಗದಲ್ಲಿ ಐತಿ, ಪ್ಲಸ್ ಎಕ್ಸ್ ಬಲಗಡೆ ಕಳಿಸಿದ್ರೆ ಮೈನಸ್ ಎಕ್ಸ್. ವೈ ಬೆಲೆ ಕಂಡುಹಿಡಿಯೋ ರೂಪದಾಗ ಬರ್ಕೊಂಡು ಇದಕ್ಕೊಂದು ಪಟ್ಟಿ ತಯಾರಿಸ್ಬೇಕು. ವೈ ಬೆಲೆ ಕಂಡುಹಿಡಿಯೋ ರೂಪದಾಗ ಬರದ ಇದಕ್ಕ ಒಂದು ಪಟ್ಟಿ ತಯಾರಿಸ್ಬೇಕು, ಕೋಷ್ಟಕ ತಯಾರಿಸ್ಬೇಕು. ಹೆಂಗಂದ್ರ ಇದು ಎಕ್ಸ್ ವೈ, ಈ ಸಮೀಕರಣದೊಳಗ ಎಕ್ಸ್ ಇದ್ದಲ್ಲೇ ಜೀರೋ ತುಂಬಿದ್ರೆ ವೈ ಬೆಲೆ ಎಷ್ಟು ಬರ್ತೈತಿ? ಟೆನ್ ಮೈನಸ್ ಜೀರೋ ಅಂದ್ರೆ ಟೆನ್ ಬರ್ತೈತಿ. ಎಕ್ಸ್ ಇದ್ದಲ್ಲಿ ಒಂದು ತುಂಬಿದ್ರೆ ಹತ್ತು ಮೈನಸ್ ಒಂದು ಅಂದ್ರೆ ಒಂಬತ್ತು ಆಗ್ತೈತಿ. ಎಕ್ಸ್ ಇದ್ದಲ್ಲಿ ಎರಡು ತುಂಬಿದ್ರೆ ಹತ್ತರ ಎರಡು ಕಳೆದ್ರೆ ಎಂಟು ಬರ್ತೈತಿ. ಒಂದು ಸರಳ ರೇಖೆ ಎಳಿಬೇಕಾದ್ರೆ ಎರಡು ಬಿಂದು ಆದ್ರೆ ಸಾಕು. ಅಂದ್ರೆ ಕನಿಷ್ಠ ಎರಡು ಬಿಂದು ಕಂಡುಹಿಡಿದ್ರು ಕೂಡ ಓಕೆ. ನೀವು ಮೂರು ಅಥವಾ ನಾಲ್ಕು ಕಂಡುಹಿಡಿದ್ರೆ ಏನು ತಪ್ಪೇನಿಲ್ಲ. ಈಗ ಒಂದು ಕೋಷ್ಟಕ ರೆಡಿ ಆಯ್ತು. ನೀವು ಈ ತರ ಒಂದು ಒಂದು ಸಮೀಕರಣದ ಒಂದು ಕೋಷ್ಟಕ ರೆಡಿ ಮಾಡಿದ್ರೆ ಒಂದು ಅಂಕ, ಇನ್ನೊಂದು ಸಮೀಕರಣದ ಕೋಷ್ಟಕ ರೆಡಿ ಮಾಡಿದ್ರೆ ಮತ್ತೊಂದು ಅಂಕ. ಅಂದ್ರೆ ಈ ಕೋಷ್ಟಕ ರೆಡಿ ಮಾಡೋದಕ್ಕೆ ಎರಡು ಅಂಕ ಇರ್ತೈತಿ, ಗ್ರಾಫ್ ಹಾಕೋದಕ್ಕೆ ಒಂದು ಅಂಕ ಇರ್ತೈತಿ. ಲಾಸ್ಟಿಗೆ ನಕ್ಷೆಗಳು ಛೇದಿಸ್ತಾವಲ್ಲ, ಅದನ್ನ ಎಕ್ಸ್ ಅಕ್ಷ ವೈ ಅಕ್ಷ ಕೂಡಿಸಿ ಎಕ್ಸ್ ಬೆಲೆ ವೈ ಬೆಲೆ ಬರೆಯೋದಕ್ಕೆ ಒಂದು ಅಂಕ ಇರ್ತದೆ. ಅಂಕಗಳು ಯಾವ ತರ ಡಿವೈಡ್ ಆಗೈತೆ ಅನ್ನೋದನ್ನ ನೀವು ಗುರುತು ಮಾಡ್ಕೊಂಡ್ರೆ ಮುಂದಿಂದೆಲ್ಲ ಈಸಿ ಆಗ್ತದೆ. ನೆಕ್ಸ್ಟ್ ಎರಡನೇ ಸಮೀಕರಣ ಏನೈತಿ? ಆಲ್ರೆಡಿ ವೈ ಬೆಲೆ ಕಂಡುಹಿಡಿಯೋ ರೂಪದಾಗ ಐತಿ. ಎರಡನೇದು y is equal to x plus four. X ಇದ್ದಲ್ಲೇ ಒಂದು ಜೀರೋ ತುಂಬೋಣ. ಜೀರೋ ಪ್ಲಸ್ ಫೋರ್ ಅಂದ್ರೆ ಫೋರ್ ಬರ್ತೈತಿ. ಅಂದ್ರೆ ಸೊನ್ನೆ ನಾಲ್ಕು ಕೂಡಿಸಿ ನಾಲ್ಕು ಬರ್ತೈತಿ. ಎಕ್ಸ್ ಇದ್ದಲ್ಲೇ ಒಂದು ತುಂಬೋಣ, ಒಂದು ಪ್ಲಸ್ ನಾಲ್ಕು ಅಂದ್ರೆ ಐದು ಆಯ್ತು. ಎಕ್ಸ್ ಇದ್ದಲ್ಲಿ ಎರಡು ತುಂಬೋಣ, ಎರಡು ಪ್ಲಸ್ ನಾಲ್ಕು ಆರು. ರೆಸ್ಟ್ರಿಕ್ಷನ್ ಏನಿಲ್ಲ, ಸೊನ್ನೆ ಎಕ್ಸ್ ಇದ್ದಲ್ಲೇ ಯಾವ ಬೆಲೆ ಬೇಕಾದ್ರೂ ತುಂಬೋದು. ಇಷ್ಟಾದ್ಮೇಲೆ ಏನ್ ಮಾಡ್ಬೇಕಂದ್ರೆ ಸ್ಕೇಲ್ ಅನ್ನ ಬರ್ಕೋಬೇಕು. ಎಕ್ಸ್ ಎಕ್ಸ್ ಗುಂಟ ನೋಡಿ, ಎರಡು ಪಟ್ಟಿ ನೋಡ್ರಿ, ಹೈಯೆಸ್ಟ್ ಎಕ್ಸ್ ಬೆಲೆ ಎರಡು ಐತಿ. ಹಾಗಾಗಿ ಒಂದೊಂದು ಸೆಂಟಿಮೀಟರ್ is to ಒಂದು ಮೂಲಮಾನ ಅಂತ ತಗೊಂಡ್ರೆ ನಡೀತೈತಿ. One centimetre is equal to one unit, ಒಂದು ಮೂಲಮಾನ. ವೈ ಎಕ್ಸ್ ಗುಂಟ ಹೈಯೆಸ್ಟ್ ಬೆಲೆ ಎಷ್ಟೈತಿ? ಇಲ್ಲಿ ಹತ್ತು ಐತಿ, ಇಲ್ಲಿ ಆರು. ಎಕ್ಸ್ ಇಲ್ಲಿ ಎಳೆದ್ರೆ ಇದ್ರ ಮೇಲ್ಭಾಗದಲ್ಲಿ ಕನಿಷ್ಠ ಹತ್ತು ಗೆರೆ ಬರ್ಬೇಕು. ಅಂದ್ರೆ ಆಲ್ಮೋಸ್ಟ್ ಇರ್ತಾವು, ಒಂದು ನಿಮ್ಮ ನಾರ್ಮಲ್ ಗ್ರಾಫ್ ಒಳಗೆ ಹದಿನೆಂಟರಿಂದ ಇಪ್ಪತ್ತು ಇಪ್ಪತ್ನಾಲ್ಕರ ತನಕ ಇರ್ತಾವು. ಹಾಗಾಗಿ ಒನ್ ಸೆಂಟಿಮೀಟರ್ is to ಒಂದು ಮೂಲಮಾನ ತಗೊಂಡಂದ್ರೆ ನಡೀತೈತಿ. One centimetre is equal to one unit. ಈ ಥರ ಇಟ್ಟು ಅತ್ಯಂತ ಮಧ್ಯಭಾಗದಲ್ಲಿ ಫಸ್ಟ್ ವೈ ಅಕ್ಷ ಎಳಿಬೇಕು. ವೈ ಅಕ್ಷವನ್ನ ಗ್ರಾಫಿನ ಅತ್ಯಂತ ಮಧ್ಯಭಾಗದಲ್ಲಿ ವೈ ಅಕ್ಷ ಎಳಿಬೇಕು. ವೈ ವೈ ಡ್ಯಾಶ್. ನೆಕ್ಸ್ಟ್ ಈಗ ಎಕ್ಸ್ ಅಕ್ಷ ಎಲ್ಲಿಗೆ ಎಳಿಬೇಕಂದ್ರ ಇಲ್ಲಿಗೆ ಎಳಿಬೋದು, ಇಲ್ಲಿಗೆ ಎಳಿಬೋದು, ಇಲ್ಲಿಗೆ ಎಳಿಬೋದು. ಎಲ್ಲಿಗೆ ಎಳಿಬೇಕಂದ್ರ ನೀವು ಇಲ್ಲಿ ಏನು ಸ್ಕೇಲ್ ತಗೊಂಡಿಲ್ಲ, ವೈ ಅಕ್ಷ ಗುಂಟ ಒಂದ್ ಸೆಂಟಿಮೀಟರ್ ಅಂದ್ರೆ ಒಂದು ಮೂಲಮಾನ. ಸಪೋಸ್ ನಾ ಇಲ್ಲಿಗೆ ಎಳೆದ್ರೆ ಏನಾಗ್ತೈತೆ ಅಂದ್ರ ಇದ್ರ ಮೇಲ್ಭಾಗದಲ್ಲಿ ಒಂದು ಎರಡು ಮೂರು ನಾಲ್ಕು ಐದ ಗೆರೆ ಅದಾವ. ಐದು ಗೆರೆ ಅಂದ್ರೆ ಐದು ಮೂಲಮಾನ, ಐದು ಯೂನಿಟ್.
ಬಟ್ ಇಲ್ಲಿ ಹೈಯೆಸ್ಟ್ ವಾಯ್ ಬೆಲೆ ಎಷ್ಟೈತಿ? ಹತ್ತೈತಿ. ಅಂದ್ರೆ ನೀವು ಎಲ್ಲಿ ಎಕ್ಸ್ ಎಕ್ಸ್ ಎಳಿತೀರಿ ಅದರ ಮೇಲ್ಭಾಗದಲ್ಲಿ ಕನಿಷ್ಠ ಹತ್ತು ಗೆರೆಗಳು ಬರುವ ಹಾಗೆ ವಿಚಾರ ಮಾಡಿ ಎಳಿಬೇಕು. ವಾಯ್ ಎಕ್ಸ್ ಅಂತೂ ಎಳೆಯೋದಕ್ಕೆ ಏನು ತೊಂದರೆ ಇಲ್ಲ, ಮಧ್ಯಭಾಗದಲ್ಲಿ ಎಳಿಬೋದು. ಎಕ್ಸ್ ಎಕ್ಸ್ ಎಲ್ಲಿಗೆ ಎಳಿಬೇಕಂದ್ರೆ ನೀವು ಎಲ್ಲಿ ಎಳಿತೀರಿ ಅದರ ಮೇಲ್ಭಾಗದಿಂದ ಹತ್ತು ಗೆರೆಗಳು ಬರ್ಬೇಕು ಇಲ್ಲಿ. X X dash according to scale ನಾವು ಬೆಲೆ ಗುರುತಿಸ್ತಾ ಹೋಗೋಣ. ಎಕ್ಸ್ ಎಕ್ಸ್ ಗುಂಟ ಒಂದು ಸೆಂಟಿಮೀಟರ್ ಅಂದ್ರೆ ಒಂದು ಮೂಲಮಾನ. ಇದು ಒಂದು, ಎರಡು, ಮೂರು, ನಾಲ್ಕು. ಈ ಕಡೆ ಮೈನಸ್ ಇರ್ತವೆ, minus one, minus two, minus three ಈ ಥರ. ಎಕ್ಸ್ ಎಕ್ಸ್ ಮೇಲ್ಭಾಗದಲ್ಲಿ ವಾಯ್ ಬೆಲೆ ಪ್ಲಸ್ ಇರ್ತಾವೆ, plus one, plus two, plus eight, plus nine, plus ten, plus eleven. X X ಕೆಳಭಾಗದಲ್ಲಿ ವಾಯ್ ಬೆಲೆಗಳು ಮೈನಸ್ ಇರ್ತವೆ, minus one, minus two, minus three. ಇಷ್ಟು ಗುರುತಿಸಿ ಆದ್ಮೇಲೆ ಫಸ್ಟ್ ಒಂದನೇ ಕೋಷ್ಟಕದ ಅಂದ್ರೆ ಒಂದನೇ ಸಮೀಕರಣದ ನಕ್ಷೆ ರಚನೆ. ಎಕ್ಸ್ ಬೆಲೆ ಜೀರೋ ಇದ್ದ ವಾಯ್ ಬೆಲೆ ಹತ್ತು. ಎಕ್ಸ್ ಬೆಲೆ ಮತ್ತು ವಾಯ್ ಬೆಲೆ ಎರಡು ಎಲ್ಲಿ ಸೊನ್ನೆ ಇರ್ತವೆ? ಇಲ್ಲಿ ಮೂಲ ಬಿಂದುವಿನಲ್ಲಿ ಸೊನ್ನೆ ಇರ್ತವೆ. ಅಂದ್ರೆ ಎಕ್ಸ್ ಎಕ್ಸ್ ಮತ್ತು ವಾಯ್ ಎಕ್ಸ್ ಛೇದಿಸುವ ಬಿಂದುವನ್ನು ಮೂಲ ಬಿಂದು ಅಂತ ಕರಿತೀವಿ. ಮೂಲ ಬಿಂದು ನಿರ್ದೇಶಾಂಕಗಳು ಸೊನ್ನೆ ಮತ್ತು ಸೊನ್ನೆ. ಹಾಗಾಗಿ ಎಕ್ಸ್ ಬೆಲೆ ಸೊನ್ನೆ ಅಂದ್ರೆ ಇಲ್ಲಿ ನಿಂತ್ಕೋಬೇಕು. ವಾಯ್ ಬೆಲೆ ಹತ್ತು, ವಾಯ್ ಬೆಲೆ ಪ್ಲಸ್ ಹತ್ತು ಅಂದ್ರೆ ಹಿಂಗೆ ಮೇಲೆ ಹೋಗ್ಬೇಕು. ಇಲ್ಲಿ ಇಲ್ಲಿ ಬಿಂದು ಗುರುತಿಸ್ಬೇಕು. ನೋಡಿ, ಇಲ್ಲಿ ಬಿಂದು ಗುರುತಿಸಿದ್ವಿ, ಅದ ಕಾಣ್ಲಿ ಅನ್ನೋ ಕಾರಣಕ್ಕೆ ನಾನು ಏನ್ ಮಾಡ್ತೇನೆ, ಒಂದು ಸರ್ಕಲ್ ಹಾಕ್ತೇನೆ ಈ ತರ. ಅಂದ್ರೆ ಅಲ್ಲೊಂದು ಬಿಂದು ಗುರುತಿಸೇ ಅಂತೆ. ಎಕ್ಸ್ ಬೆಲೆ ಒಂದಿದ್ದ ವಾಯ್ ಬೆಲೆ ಒಂಬತ್ತು. ಎಕ್ಸ್ ಬೆಲೆ ಒಂದಂದ್ರೆ ಪ್ಲಸ್ ಒಂದು, ವಾಯ್ ಬೆಲೆ ಒಂಬತ್ತು ಅಂದ್ರೆ ಪ್ಲಸ್ ಒಂಬತ್ತು ಎಲ್ಲ ಐತೆ ನೋಡಿ, ಹಿಂಗೆ ಹೋಗಿ ಮೇಲೆ ಇಲ್ಲಿ. ಎಸ್, ಇದು ಬಿಂದು ಗುರುಸಿದ್ವಿ, ಕಾಣ್ಲಿ ಅನ್ನೋ ಕಾರಣಕ್ಕೆ ನಾವೊಂದು ಸರ್ಕಲ್ ಹಾಕ್ತೇನೆ ಈ ಥರ. ನೆಕ್ಸ್ಟ್ ಎಕ್ಸ್ ಬೆಲೆ ಎರಡು ಇದ್ದ ವಾಯ್ ಬೆಲೆ ಎಂಟು. ಎಕ್ಸ್ ಬೆಲೆ ಎರಡು ಇದ್ದಾಗ ವಾಯ್ ಬೆಲೆ ಎಂಟು. ಎಸ್, ಈ ಕೋಷ್ಟಕ ಈಗ ಮೂರು ಬಿಂದುಗಳು ಒಂದೇ ಸರಳ ರೇಖೆ ಮೇಲೆ ಬರ್ತಾವು. ಬರುವ ಹಾಗೆ ಸ್ಕೇಲ್ನ ಸಹಾಯದಿಂದ ಒಂದು ಸರಳ ರೇಖೆ ಎಳಿಬೇಕು. ಸರಳ ರೇಖೆ ಎಳಿಬೇಕಾದ್ರೆ ಸ್ವಲ್ಪ ಸಾಧ್ಯ ಆದಷ್ಟು ಉದ್ದ ಎಳಿಬೇಕು ಸರಳ ರೇಖೆ. ಈಗ ಒಂದು ಸಮೀಕರಣದ ನಕ್ಷೆ ರೆಡಿ ಆಯ್ತು. ಮತ್ತೊಂದು ಸಮೀಕರಣದ ಕೋಷ್ಟಕ ಇಲ್ಲಿ ಐತಿ. ಎಕ್ಸ್ ಬೆಲೆ ಜೀರೋ ಇದ್ದ ವಾಯ್ ಬೆಲೆ ನಾಲ್ಕು. ಎಕ್ಸ್ ಬೆಲೆ ಜೀರೋ ಇದ್ದ ವಾಯ್ ಬೆಲೆ ನಾಲ್ಕು ಅಂದ್ರೆ ಇಲ್ಲಿ ಬರ್ತೈತಿ. ಸರ್ಕಲ್ ಹಾಕೋದು. ಎಕ್ಸ್ ಬೆಲೆ ಒಂದಿದ್ದಾಗ ಎಕ್ಸ್ ಬೆಲೆ ಜೀರೋ ಇದ್ದ ವಾಯ್ ಬೆಲೆ ನಾಲ್ಕು. ಎಕ್ಸ್ ಬೆಲೆ ಜೀರೋ ಇದ್ದ ವಾಯ್ ಬೆಲೆ ನಾಲ್ಕು. ಎಕ್ಸ್ ಬೆಲೆ ಒಂದಿದ್ದ ವಾಯ್ ಬೆಲೆ ಐದು. ಎಕ್ಸ್ ಬೆಲೆ ಒಂದಿದ್ದಾಗ ವಾಯ್ ಬೆಲೆ ಐದು ಇಲ್ಲಿ. ಎಸ್, ಎಕ್ಸ್ ಬೆಲೆ ಎರಡು ಇದ್ದಾಗ ವಾಯ್ ಬೆಲೆ ಆರು. ಎಕ್ಸ್ ಬೆಲೆ ಎರಡು ಇದ್ದಾಗ ವಾಯ್ ಬೆಲೆ ಆರು. ಈಗ ಇನ್ನೊಂದು ಬೆಲೆ ತಗೊಳ್ಳೋಣ. ಎಕ್ಸ್ ಇದ್ದಲ್ಲಿ ಮೂರು ತುಂಬಿದ್ರೆ ಮೂರು ನಾಲ್ಕು ಏಳು ಆಗ್ತದೆ. ಎಕ್ಸ್ ಇದ್ದಲ್ಲಿ ಮೂರು ಇದ್ರೆ ವಾಯ್ ಬೆಲೆ ಏಳು ಇಲ್ಲಿ. ಇವಾಗ ಈ ಮೂರು ನಾಲ್ಕು ಬಿಂದುಗಳು ಒಂದೇ ಸರಳ ರೇಖೆ ಮೇಲೆ ಬರುವ ಹಾಗೆ ಸ್ಕೇಲ್ನ ಸಹಾಯದಿಂದ ಸೇರಿಸ್ಬೇಕು.
ನಾ ಇನ್ನೊಂದು ಬಿಂದು ಯಾಕೆ ತಗೊಂಡೆ ಅಂದ್ರ ಈ ಸರಳ ರೇಖೆ ಜೊತೆ ಛೇದಿಸ್ತದೆ, ಜಸ್ಟ್ ಇಲ್ಲಿಗೆ ಮುಗಿದಿತ್ತದ. ನಾಲ್ಕ ಇನ್ನೊಂದು ಬಿಂದು ತಗೊಂಡ್ರ ಇಲ್ಲಿ ತನ ಬಂತದ. ಒಟ್ಟು ಎರಡು ಸರಳ ರೇಖೆಗಳು ಛೇದಿಸ್ತಾವು. ಹಾ, ಇಲ್ಲಿ ಇಷ್ಟು ಮಾಡಿದ್ರೆ ಏನಾಕೈತಿ ಅಂದ್ರೆ ಒಂದ್ ಅಂಕ ಬೀಳ್ತೈತಿ. ಇದಕ್ಕೆ ಎರಡು, ಇದಕ್ಕೆ ಒಂದ್ ಅಂಕ. ನೆಕ್ಸ್ಟ್ ಇನ್ನೂ ಒಂದ್ ಅಂಕ ಬಿಡ್ಬೇಕಾದ್ರೆ ಏನ್ ಮಾಡ್ಬೇಕಂದ್ರ ಎರಡು ಸರಳ ರೇಖೆಗಳು ಛೇದಿಸುವ ಬಿಂದುವನ್ನ ಎಕ್ಸ್ ಅಕ್ಷಕ್ಕೆ ವೈ ಅಕ್ಷಕ್ಕೆ ಛೇದಿ ಸೇರಿಸಿ ಎಕ್ಸ್ ಬೆಲೆ ಎಷ್ಟು ವೈ ಬೆಲೆ ಎಷ್ಟು ಬರೀಬೇಕು. ಈ ತರ ಇಟ್ಟು ಇವಾಗ ಇಲ್ಲಿ ಎಕ್ಸ್ ಬೆಲೆ ಎಷ್ಟೈತಿ? ಮೂರು ಐತಿ. ಎಕ್ಸ್ ಬೆಲೆ ಮೂರು, ವೈ ಬೆಲೆ ಏಳು ಐತಿ. ವೈ ಬೆಲೆ ಏಳು ಐತಿ. ಅಂದ್ರೆ ನಾವು ಈಗ ಲೆಕ್ಕ ಮಾಡ್ಲಾರ್ದನ ಗ್ರಾಫ್ ಮೂಲಕನ ನಾವೇನ್ ಮಾಡಿದ್ವಿ, ಎಕ್ಸ್ ಬೆಲೆ ವೈ ಬೆಲೆ ಕಂಡುಹಿಡಿದ್ವಿ. ಅಂದ್ರೆ ಎರಡು ಚರಾಕ್ಷರಗಳ ರೇಖಾತ್ಮಕ ಸಮೀಕರಣಗಳ ಜೋಡಿಗಳಿಗೆ ನಾವು ನಕ್ಷೆ ಮೂಲಕ ಪರಿಹಾರವನ್ನು ಕಂಡುಹಿಡಿದ್ವಿ. ಅಂದ್ರೆ ಇದು ಬಹಳ ಸಿಂಪಲ್ ಮೆಥಡ್. ಯಾವುದೇ ಎರಡು ರೇಖಾತ್ಮಕ ಸಮೀಕರಣ ಜೋಡಿ ಕೊಟ್ಟಾಗ ಫಸ್ಟ್ ಅದನ್ನು ವಾಯ್ ಬೆಲೆ ಕಂಡುಹಿಡಿಯೋ ರೂಪದಾಗ ಬರ್ಕೊಂಡು ನೆಕ್ಸ್ಟ್ ಪ್ರತಿ ಸಮೀಕರಣಕ್ಕೂ ಒಂದೊಂದು ಕೋಷ್ಟಕ ರಚಿಸಿ ತದನಂತರ ಗ್ರಾಫಿನ ಅತ್ಯಂತ ಮಧ್ಯಭಾಗದಲ್ಲಿ ವಾಯ್ ಎಕ್ಸ್ ಎಳೆದು ನೆಕ್ಸ್ಟ್ ಎಕ್ಸ್ ಎಕ್ಸ್ ಎಲ್ಲಿಗೆ ಎಳಿಬೇಕಂದ್ರೆ ಎರಡು ಕೋಷ್ಟಕ ನೋಡಿ ಹೈಯೆಸ್ಟ್ ವಾಯ್ ಬೆಲೆ ಎಷ್ಟೈತಿ ನೋಡಿಕೊಂಡು ಹೈಯೆಸ್ಟ್ ವಾಯ್ ಬೆಲೆ ಬರೋ ಹಂಗ ಎಕ್ಸ್ ಎಕ್ಸ್ ಎಳೆದು ಫಸ್ಟ್ ಒಂದನೇ ಕೋಷ್ಟಕ ಬಳಸಿ ಒಂದು ಸಮೀಕರಣ ನಕ್ಷೆ ರಚಿಸ್ಬೇಕು, ಅದು ಸರಳ ರೇಖೆ ಬರ್ತೈತಿ. ಎರಡನೇ ಸಮೀಕರಣ ನಕ್ಷೆನೂ ಕೂಡ ಸರಳ ರೇಖೆ ಬರ್ತೈತಿ. ಎರಡು ಛೇದಿಸ್ತಾವು, ಛೇದಿಸ್ಲಿಲ್ಲ ಅಂದ್ರೆ ಇನ್ನೊಂದು ಬೆಲೆಯನ್ನ ತಗೋಬೇಕು. ಈ ತರ ಮಾಡಿದ್ರೆ ನಿಮಗೆ ನಾಲ್ಕಕ್ಕೆ ನಾಲ್ಕು ಅಂಕಗಳು ಸಿಗ್ತಾವೆ. ಪರೀಕ್ಷಾ ದೃಷ್ಟಿಯಿಂದ ಭಾಳ ಭಾಳ ಇಂಪಾರ್ಟೆಂಟ್. ವಾರ್ಷಿಕ ಪರೀಕ್ಷೆ ಗ್ಯಾರಂಟಿ ಕೇಳ್ತಾರ. ಮುಂದಿನ ತರಗತಿಯಲ್ಲಿ ಮತ್ತೊಂದು ಸಮಸ್ಯೆ ಬಿಡಿಸೋಣ, ಮತ್ತೆ ನಿಮಗೆ ಡೌಟ್ ಕ್ಲಿಯರ್ ಆಗ್ತಾವೆ. ಆ, ಇವತ್ತಿನ ತರಗತಿಯಲ್ಲಿ ಏನಾದ್ರು ಡೌಟ್ ಇದ್ರೆ ಕಮೆಂಟ್ ಮಾಡ್ರಿ, ನಿಮ್ಮ ಡೌಟನ್ನು ಕ್ಲಿಯರ್ ಮಾಡೋದು ಪ್ರಯತ್ನ ಮಾಡ್ತೇವೆ. ಇಷ್ಟು ಹೇಳ್ತಾ ಇವತ್ತಿನ ತರಗತಿ ಮುಗಿಸ್ತಾ ಇದೀವಿ. ಧನ್ಯವಾದಗಳು.